ಬಂದು ಇಲ್ಲಿದ್ದೆಲ್ಲ ಫೋಟೋ ತರ್ಸ್ಕೊಂಡು ನಾನು ಆಗ್ಲೇ ಬೆಂಗಳೂರಿಗೆ ಕಳಿಸ್ದೆ, ಈ ಸ್ಥಿತಿಯಲ್ಲಿ ಐತಿ, ರೆಕಾರ್ಡ್ಸ್ ಎಲ್ಲ ತಗೊಬರ್ತೀನಿ ಅಂತ. ಇವತ್ತು ಹರೀಶ್ ಇದ್ರೊಳಗೆ ಏನು ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಮತ್ತು ರಿಜಿಸ್ಟ್ರಾರ್ ಡಿಪಾರ್ಟ್ಮೆಂಟಲ್ಲಿ, ತಾಲೂಕು ಆಫೀಸಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ, ಇದು ಗ್ರಾಮ ಪಂಚಾಯತಿ, ಇದು ಗ್ರಾಮ ಪಂಚಾಯತಿಯಲ್ಲಿ ಏನೇನಿದೆ, ಯಾವ ಯಾವ ಟೈಪ್ ರೆಕಾರ್ಡ್ಸ್ ಇದೆ ಅಂಥೇಳಿ ನನಗೆ ನಾಳೆ ರಜಾ ಇದೆ, ನಾಡಿದ್ದು ಸಾಯಂಕಾಲದೊಳಗೆ ಬಂದು ನನಗೆ ಅರ್ಜೆಂಟಾಗಿ ಬೇಕು ರೆಕಾರ್ಡ್ಸ್. ನೀವೇ ಹಾಕ್ಬಿಟ್ಟು ನೀವೇ ತೆಗೆದುಬಿಡಿ. Write a letter, get all the details. ಅದಾದಮೇಲೆ ನಾನು ಹೇಳ್ತೀನಿ ಹೆಂಗೆ ಅಂತ. ನಾನು ಜಡೆ ಮಠಕ್ಕೆ ಬಂದಿರ್ತೀನಿ, ನಾಡಿದ್ದು ಜಾತ್ರೆ ಇದೆ. ನಾನು ವಾಪಸ್ ಶಿವಮೊಗ್ಗಕ್ಕೆ ಬರೋಷ್ಟಿಗೆ 5 ಗಂಟೆ ಒಳಗೆ ನನ್ನ ಪೇಪರ್ಸ್ ರೆಡಿ ಆಗಿರ್ಬೇಕು. Then ಆಮೇಲೆ ನೋಡೋಣ. ಯಾಕೆಂದರೆ ಕಾನೂನು ಮೀರಿ ನಾನು ಏನು ಮಾಡೋಕ್ಕಾಗಲ್ಲ, ಕಾನೂನು ಒಳಗೇನೆ ಮಾಡ್ಬೋದು. ಕಾನೂನು ಸಡ್ಲ ಮಾಡೋದಕ್ಕೆ ಅದೆಲ್ಲ ಕಾನೂನು ಇದಾವೆ. ಡೆವಲಪ್ಮೆಂಟಿಗೆ ಯಾರು ನಿಲ್ಸಲ್ಲ.
ಒಟ್ಟು ನಿಲ್ಲಿಸಂಗಿಲ್ರಿ ಸರ್.
ಬಟ್ ಅಲ್ಲ, ಒರಿಜಿನಾಲಿಟಿ ಕಾಪಾಡಬೇಕು ಅಂತ ಇರ್ತದೆ ಆರ್ಕಿಯಾಲಜಿಕಲ್ಲು, ಅದನ್ನ ಮಾಡ್ತೀವಿ. ಆಮೇಲೆ ನಿಮ್ಮ ಹಿಡಿತದಲ್ಲಿ ಏನಿದೆ ಈ ಜಾಗ, ಮತ್ತೆ ಸರ್ಕಾರದಲ್ಲಿ ಹೆಂಗೆ ನಾವು ಪಾರ್ಟಿಸಿಪೇಟ್ ಮಾಡ್ಬೋದು. ಬೈ ಚಾನ್ಸೇ ಸೆಂಟ್ರಲ್ ಗೌರ್ಮೆಂಟ್ದು ಅಂದರೆ, ಈಗ ನೀವು ಹೇಳೋದು ನಮ್ಮದು ಅಂತ, ಹಂಗಾರೆ ಸೆಂಟ್ರಲ್ ಗೌರ್ಮೆಂಟ್ದು ಬರೋದೇ ಇಲ್ಲ ನಿಮ್ಮ ಹೆಸರಲ್ಲಿ ಐತಿ ಅಂದರೆ. ಬಟ್ ಅಲ್ಲಿ ಒಂದು ಸೆಂಟ್ರಲ್ ಗೌರ್ಮೆಂಟ್ದು ಆರ್ಕಿಯಾಲಜಿಕಲ್ ಇರೋದ್ರಿಂದ ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸಸ್ ಇದೆ, ಯಾವ ರೀತಿ ಮಾಡಬೇಕು, ಮಾಡಿಲ್ಲ ಅನ್ನೋದು ನನ್ನ ಪ್ರಶ್ನೆ ಬಿಡ್ರಿ. ಈಗ ನನಗೆ ನೀವು ನಂಬ್ಕೊಂಡಿರಿ, Siddaramaiah ಸಾಹೇಬ್ರನ್ನ ನಂಬಿದಿರಿ, ನಾನು ಏನು ಮಾಡಬೇಕು? ಯಾಕೆಂದರೆ ನಾನು ಅದಕ್ಕೆ Siddaramaiah ಹೇಳಿದರು, ಫಸ್ಟ್ ಮಧು ಅಲ್ಲಿ ಹೋಗಿ ಭೇಟಿ ಮಾಡಿ ಏನೇನಾಗಿದೆ ನೋಡ್ಬಿಟ್ಟು ನಂಗೆ ರಿಪೋರ್ಟ್ ಮಾಡು ಅಂದರೆ ಅದಕ್ಕೆ ನಾನೇ ಬಂದಿದ್ದು. ಯಾಕೆಂದರೆ ಅವ್ರು ಹೇಳ್ಬಿಟ್ರು ಅವರು. ಯಾಕೆಂದರೆ ನಾವೆಲ್ಲ ಇವತ್ತು ಪಾರ್ಲಿಮೆಂಟ್ ನಡೀತಾ ಇದೆ ಅಂದರೆ ಅವರೆಲ್ಲ ಅನುಭವ ಅದು, ಅದಕ್ಕೆ ಅನುಭವ 12ನೇ ಶತಮಾನ ಫಸ್ಟು ಇವರು, ಅದಕ್ಕೆ ನೀವು ಹೋಗು ಅಂದರು. ಅದಕ್ಕೆ ನಾವೆಲ್ಲರೂ ಸೇರಿ ಮುಖಂಡರೆಲ್ಲ ಬಂದೇವೆ.